ಶನಿಯು ಸಂಕ್ರಮಿಸಿದಾಗ ಎಲ್ಲ 12 ರಾಶಿಚಕ್ರ ಚಿಹ್ನೆಗಳು ಮತ್ತು ಅದರ ರಾಶಿ ಬದಲಾವಣೆ ಮತ್ತು ನಕ್ಷತ್ರ ಬದಲಾವಣೆಯಿಂದ ಪ್ರಭಾವಿತವಾಗ್ತವೆ. ಶನಿ ದೇವನನ್ನು ಜ್ಯೋತಿಷ್ಯದಲ್ಲಿ ನ್ಯಾಯದ ದೇವರು ಅಂತ ಕರೆಯಲಾಗತ್ತೆ. ಒಳ್ಳೆಯ ಕಾರ್ಯಗಳನ್ನು ಮಾಡುವ ಸ್ಥಳ ಅಂದರೆ ಈ ರಾಶಿಗಳ ಮೇಲೆ, ಅಂದರೆ ರಾಶಿಯ ಜನರ ಮೇಲೆ ಶನಿದೇವನು ವಿಶೇಷ ಅನುಗ್ರಹವನ್ನು ನೀಡ್ತಾನೆ. ಮುಂದಿನ ವರ್ಷ ಅಂದರೆ 2025ರಲ್ಲಿ ಶನಿಯು ರಾಶಿಯನ್ನು ಬದಲಾಯಿಸ್ತಾನೆ. ಇದು 3 ರಾಶಿಚಕ್ರ ಚಿಹ್ನೆಗಳಿಗೆ ಹಾನಿ ಮಾಡುತ್ತೆ. ಮುಂದಿನ ವರ್ಷ ಅಂದರೆ 2025ರಲ್ಲಿ ಮಾರ್ಚ್ 29ನೇ ತಾರೀಕಿನಂದು ರಾತ್ರಿ 11:01 ಶನಿಯು ಕುಂಭರಾಶಿಯಿಂದ ಹೊರಬಂದು ಮೀನರಾಶಿಯನ್ನು ಪ್ರವೇಶ ಮಾಡ್ತಾನೆ. ಈ ಮೀನರಾಶಿ ಪ್ರವೇಶ ಮಾಡಿದ ಅಂಥ ಸಂದರ್ಭದಲ್ಲಿ 3 ರಾಶಿಚಕ್ರ ಚಿಹ್ನೆಗಳಿಗೆ ಸವಾಲಿನ ಸಮಯವನ್ನು ನೀಡ್ತಾನೆ. ಅಂದರೆ ಒಂದು ರೀತಿ ಚಾಲೆಂಜಿಂಗ್ ಆಗಿರುತ್ತೆ ಈ ಒಂದು ಸಂದರ್ಭ ಅನ್ನುವಂಥದ್ದು. 3 ರಾಶಿಯವರು ಯಾರು ಹಾಗಾದರೆ ಅನ್ನೋದನ್ನು ನಾವೀಗ ನೋಡ್ತಾ ಹೋಗೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ, ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ 18 ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ 2 ದಿನಗಳಲ್ಲಿ ಪರಿಹಾರ.
ಮೊದಲನೇದಾಗಿ ಮೇಷರಾಶಿ. ಶನಿಯ ಸಂಚಾರ ಮೇಷರಾಶಿಯ ಜನರಿಗೆ ಅಶುಭ ಅಂತ ಹೇಳಬಹುದು. ಸಾಡೆ ಸಾತಿಯ ಮೊದಲ ಹಂತದಲ್ಲಿ ಈ ಮೇಷರಾಶಿಯ ಜನರು ಇರ್ತಾರೆ. ಅಂದರೆ ಮೀನರಾಶಿಗೆ ಬಂದ ತಕ್ಷಣ ಮೇಷರಾಶಿಯವರಿಗೆ ಶುರುವಾಗತ್ತೆ ಸಾಡೆ ಸಾತಿ ಶುರುವಾಗುವಂಥದ್ದು ಇದು. ಹಾಗಾಗಿ ಶುಭ ಕಾರ್ಯಗಳಲ್ಲಿ ಅಡೆತಡೆಗಳು ಉಂಟಾಗುವ ಸಾಧ್ಯತೆ ಇದೆ, ಯಾವುದೇ ಶುಭ ಕಾರ್ಯ ಇದ್ದರೂ. ಮತ್ತು ಯಾವುದೇ ಉದ್ದೇಶಿತ ಅಂದರೆ ಮೇಷರಾಶಿಯವರು ಉದ್ದೇಶಿತ ಕೆಲಸಗಳೇನಾದರೂ ಇದ್ದರೆ ಅಪೂರ್ಣವಾಗಿ ಉಳಿತವೆ, ಕಂಪ್ಲೀಟ್ ಆಗೋದಿಲ್ಲ, ಎಲ್ಲ ಅಡೆತಡೆಗಳು ಬರುವಂಥದ್ದು. ಮತ್ತು ವಿಚಿತ್ರ ಸನ್ನಿವೇಶವನ್ನು ಎದುರಿಸಬೇಕಾಗತ್ತೆ ಮೇಷರಾಶಿಯವರು. ಅಂದ್ಕೊಳ್ಳದೇ ಇರುವಂಥ ರೀತಿಯಲ್ಲೂ ಕೂಡ ಕೆಲವು ಕೆಲಸ ಕಾರ್ಯಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಅಂದರೆ ಅಂದ್ಕೊಳ್ಳೋರು ನೀವು ಅಂದ್ಕೊಂಡೇ ಇರೋದಿಲ್ಲ, ಆ ರೀತಿಯಾಗಿ ಅಡೆತಡೆಗಳು ಬರುವಂಥದ್ದು, ಕೆಲಸ ನಿಂತು ಹೋಗುವಂಥದ್ದು, ಈ ಥರದ್ದು ಆಗುವಂತಹ ಸಾಧ್ಯತೆ ಬಹಳ ಹೆಚ್ಚಾಗಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ಹೆಚ್ಚಾಗಿ ಶನಿದೇವನನ್ನು ಪ್ರಾರ್ಥನೆ ಮಾಡೋದು ಬಹಳ ಒಳ್ಳೆಯದು. ಇನ್ನು ಸಿಂಹರಾಶಿಯವರು ಕೂಡ, ಸಿಂಹರಾಶಿಯವರಿಗೂ ಶನಿಯ ಸಂಚಾರದ ನಂತರ ಬಹಳ ಎಚ್ಚರದಿಂದ ಇರಬೇಕು. ಅವರಿಗೆ ಯಾವಾಗ ಮಾರ್ಚ್ 29 ರಾತ್ರಿ 11:01 ನಂತರ ಸಿಂಹರಾಶಿಯವರು ಕೂಡ ಬಹಳ ಎಚ್ಚರದಿಂದ ಇರಬೇಕು. ತರಾತುರಿಯಲ್ಲಿ ಯಾವುದೇ ನಿರ್ಧಾರ ತೆಗೆದುಕೊಂಡರೆ ಬಹಳ ಕಷ್ಟವನ್ನು ನೀವು ಎದುರಿಸಬೇಕಾಗತ್ತೆ. ಬರೀ ಕಷ್ಟ ಮಾತ್ರ ಅಲ್ಲ, ನಷ್ಟನೂ ಕೂಡ ಎದುರಿಸಬೇಕಾಗತ್ತೆ. ಹಾಗಾಗಿ ಯಾವುದಕ್ಕೂ ಅರ್ಜೆಂಟ್ ಮಾಡೋದಕ್ಕೆ ಹೋಗಬೇಡಿ, ಯಾವುದೇ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ಆದಷ್ಟು ನಿರ್ಧಾರ ತೆಗೆದುಕೊಳ್ಳೋ ಸಂದರ್ಭದಲ್ಲಿ ಮುಂದೂಡೋದು ಒಳ್ಳೆಯದು. ಇನ್ನು ಕೋಪ ಮತ್ತು ಮಾತನ್ನು ಹತೋಟಿಯಲ್ಲಿಟ್ಕೊಳ್ಬೇಕಾಗತ್ತೆ. ಸಡನ್ನಾಗಿ ಕೋಪ ಬರಬಹುದು, ಆದರೆ ಸ್ವಲ್ಪ ಕೋಪವನ್ನು ಕಂಟ್ರೋಲ್ ಮಾಡಿಕೊಂಡ್ರು, ಅದೇ ರೀತಿಯಾಗಿ ಮಾತಿನಲ್ಲೂ ಕೂಡ ಹಿತಮಿತ ಇದ್ದರೆ ಬಹಳ ಒಳ್ಳೆಯದು. ಸಡನ್ನಾಗಿ ಏನೋ ಮಾತಾಡಿ ಇನ್ನೇನೋ ಆಗೋದು ಬೇಡ. ಯಾವುದೇ ಕೆಲಸ ಮಾಡುವ ಮುನ್ನ ಮನೆಯಲ್ಲಿ ಹಿರಿಯರ ಅಥವಾ ಯಾರ್ದಾದರೂ ಸಲಹೆಯನ್ನು ಪಡ್ಕೊಂಡು ಮುಂದಿನ ಹೆಜ್ಜೆಯನ್ನು ಸಿಂಹರಾಶಿಯರು ಇಟ್ಟರೆ ಬಹಳ ಒಳ್ಳೆಯದು. ಎಚ್ಚರಿಕೆ ಹೆಜ್ಜೆ ನೀಡೋದು ಬಹಳ ಮುಖ್ಯ. ಇನ್ನು ಧನುರಾಶಿಯವರು ಶನಿಯ ಸಂಚಾರದಿಂದ ನಷ್ಟವನ್ನು ಅನುಭವಿಸಬೇಕಾಗತ್ತೆ ಈ ಸಂದರ್ಭದಲ್ಲಿ. ಹಾಗೆ ತಮ್ಮ ದುಡಿಮೆಯ ಫಲವನ್ನು ಅವ್ರು ಪಡೆಯೋದಕ್ಕಾಗೋದಿಲ್ಲ. ಈಗ ಎಲ್ಲೋ ಕೆಲಸ ಮಾಡಿರ್ತೀರಿ, ಸ್ಯಾಲ್ರಿ ಬರೋದಿಲ್ಲ, ಅಥವಾ ಎಲ್ಲೋ ದುಡ್ಡನ್ನು ಕೊಟ್ಟಿರ್ತೀರಿ, ಬರಬೇಕಾಗಿತ್ತು ಬಂದಿಲ್ಲ, ಯಾವುದೋ ಏನು ಇನ್ವೆಸ್ಟ್ ಮಾಡಿರ್ತೀರಿ, ಎಲ್ಲೋ ಒಂದು ಕಡೆ ಹೂಡಿಕೆ ಮಾಡಿರ್ತೀರಿ, ಅದರ ಲಾಭಾಂಶ ಬರಬೇಕು, ಅದು ಬರೋದಿಲ್ಲ. ಹೀಗೆ ಎಲ್ಲದಕ್ಕೂ ಕೂಡ ಅಡೆತಡೆ ಉಂಟಾಗುವಂಥದ್ದು. ಜೊತೆಗೆ ಧನುರಾಶಿಯವರಿಗೆ ಕೌಟುಂಬಿಕ ಜೀವನದಲ್ಲಿ ಮನೆಯಲ್ಲಿ ಕೌಟುಂಬಿಕ ಕಲಹ ಉಂಟಾಗುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಮತ್ತು ಶನಿದೇವರನ್ನು ನೀವು ಸಂತೋಷವಾಗಿರಿಸಬೇಕು, ಖುಷಿಪಡಿಸಬೇಕು. ಅಂದರೆ ಶನಿದೇವರಿಗೆ ದರ್ಶನವನ್ನು ಮಾಡಬೇಕು ಅಥವಾ ಎಳ್ಳೆಣ್ಣೆ ದೀಪವನ್ನು ಹಚ್ಚಬೇಕು. ಈ ರೀತಿ ಮಾಡೋದ್ರಿಂದ ಶನಿದೇವರು ಸಂತೃಪ್ತರಾಗ್ತಾರೆ. ಮತ್ತು ಕೃಷ್ಣನನ್ನು ಪೂಜಿಸಬೇಕು ನೀವು ಧನುರಾಶಿಯವರು. ಮತ್ತು ಮನೆಯ ಹಿರಿಯರನ್ನು ಕೂಡ ಗೌರವಿಸಬೇಕು, ಇದು ಮುಖ್ಯ ಆಗುತ್ತೆ. ಇದರಿಂದ ನೀವು ನಿಮ್ಮ ಎಲ್ಲ ಕಷ್ಟಗಳನ್ನು ಕೂಡ ದೂರ ಮಾಡ್ಕೊಳ್ಬಹುದು. ಒಟ್ಟು ಮೂರು ರಾಶಿಯವರು ನೋಡಿ, ಮೇಷರಾಶಿ, ಸಿಂಹರಾಶಿ, ಧನುರಾಶಿ, ಮೂರೂ ರಾಶಿಯವರಿಗೂ ಕೂಡ ಮಾರ್ಚ್ 29 ರಾತ್ರಿ 11 ಗಂಟೆ 1 ನಿಮಿಷದ ನಂತರ ಶನಿಯನ್ನು ಕುಂಭರಾಶಿಯಿಂದ ಹೊರಬಂದು ಮೀನರಾಶಿ ಪ್ರವೇಶ ಮಾಡ್ತಾನೆ. ಇಲ್ಲಿಂದ ಬಹಳ ಎಚ್ಚರಿಕೆ ಹೆಜ್ಜೆಯನ್ನು ಈ ಮೂರು ರಾಶಿಯವರು ಇಡಬೇಕಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.